ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Nandinilakshmipathi. ಸೊ ಇವತ್ತು ಬಂದುಬಿಟ್ಟು ನಾನು ಇಂಜಿನಿಯರ್ಸ್ ಇಂಡಿಯಾ ಲಿಮಿಟೆಡ್ ಅನ್ನೋ ಒಂದು ಗೌರ್ಮೆಂಟ್ ಜಾಬ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀರಾ, ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನೀವು ಗೌರ್ಮೆಂಟ್ ಜಾಬ್ಗೆ ಈಸಿಯಾಗಿ ಅಪ್ಲೈ ಮಾಡ್ಬೋದು. ಹಾಗೆ ಇದಕ್ಕೆ ಸ್ಯಾಲ್ರಿ ಬಂದುಬಿಟ್ಟು 96,000. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ, ಅರ್ಹರಿದ್ದೀರಾ, ಅಪ್ಲೈ ಮಾಡಿ. ಸೊ ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ, ಲೈಕು, ಶೇರು, ಕಮೆಂಟ್ ಮಾಡ್ತಾರೆ, ಎಲ್ಲರಿಗೂ thank you so much. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು EIL ಅಂತ ಅಂದರೆ ಇಂಜಿನಿಯರ್ ಇಂಡಿಯಾ ಲಿಮಿಟೆಡ್ ನೇಮಕಾತಿ, ಓಕೆನಾ? ಸೊ ಅದಕ್ಕೆ ಸಂಬಂಧಪಟ್ಟಂಗೆ ರಿಕ್ರೂಟ್ಮೆಂಟ್ ನಡೀತಾ ಇದೆ. ನೀವು ಎಲ್ಲರೂ ಕಂಪಲ್ಸರಿ ಯಾರೆಲ್ಲ ಅರ್ಹರಿದ್ದೀರಾ ಅಪ್ಲೈ ಮಾಡ್ಬೋದು. ಸೊ ಎಂಜಿನಿಯರ್ ಇಂಡಿಯಾ ಲಿಮಿಟೆಡ್ 2025ನೇ ಸಾಲಿಗೆ, 2025ನೇ ಸಾಲಿಗೆ ಅಧಿಸೂಚನೆಯ ಬಿಡುಗಡೆ ಮಾಡಿದ್ದು, ಅಸೋಸಿಯೇಟ್ ಇಂಜಿನಿಯರ್ ಹುದ್ದೆಗಳ ಭರ್ತಿಗೆ ಅಧಿಸೂಚನೆ ಪ್ರಕಟಿಸಿದೆ. ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳು ಸರ್ಕಾರಿ ಉದ್ಯೋಗವನ್ನು ಪಡೆಯಲು ಒಂದು ಸುಂದರ ಅವಕಾಶವಿದು, ಓಕೆನಾ? ಸೊ ಏನೇನು ಬೇಕು ಅದಕ್ಕೆ, ಯಾವುದು ಏನು ಹುದ್ದೆ ಅಂತ ಅಂದರೆ, EIL ನೇಮಕಾತಿನಲ್ಲಿ ನಿಮಗೆ ಹುದ್ದೆಯ ಹೆಸರು ಬಂದ್ಬಿಟ್ಟು ಅಸೋಸಿಯೇಟಿವ್ ಇಂಜಿನಿಯರ್ ಅನ್ನೋ ಜಾಬ್ಗೆ ಕಾಲ್ಫರ್ ಮಾಡಿರೋದು ಡೆಸಿಗ್ನೇಷನ್ನು. ಸೊ ಹುದ್ದೆ ಸಂಖ್ಯೆ ಬಂದ್ಬಿಟ್ಟು 48 ಸಂಖ್ಯೆ ಇರೋದು. ಉದ್ಯೋಗ ಸ್ಥಳ ನಿಮಗೆ ಅಖಿಲ ಭಾರತ, ಅಂದರೆ ಈ ಇಂಡಿಯಾದಲ್ಲಿ ಎಲ್ಲ ಎಲ್ಲಿ ಬೇಕಾದರೂ ನಿಮಗೆ ಜಾಬು ಬೀಳ್ಬೋದು ಆ ಸೆಲೆಕ್ಷನ್ ಆದರೆ. ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನ 10 9 2025. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ 24 9 2025. ಸೊ ಹಾಗೆ ಇದಕ್ಕೆ ವಿದ್ಯಾರ್ಹತೆ ಬಂದ್ಬಿಟ್ಟು BSc, BE ಅಥವಾ BTech ವಿದ್ಯಾರ್ಹತೆ ಪೂರ್ಣಗೊಳಿಸಿರಬೇಕು. ವಯೋಮಿತಿ ಬಂದ್ಬಿಟ್ಟು ಅಭ್ಯರ್ಥಿಯು ಗರಿಷ್ಠ 41 ವಯಸ್ಸುಗಳನ್ನು ಹೊಂದಿರಬೇಕು. ನೋಡಿ, ಇದಕ್ಕೆ ನೀವು 41 ಇಯರ್ಸ್ ಏಜ್ ಆಗಿರೋವರೆಗೂ ಅಪ್ಲೈ ಮಾಡ್ಕೋಬೋದು. ವಯೋಮಿತಿ ಸಡಿಲಿಕೆ ಬಂದ್ಬಿಟ್ಟು OBC ಅಭ್ಯರ್ಥಿಗಳಿಗೆ 3 ವರ್ಷ, SC ST ಅಭ್ಯರ್ಥಿಗಳಿಗೆ 5 ವರ್ಷ, ಹಾಗೆ PWDಗೆ 10 ವರ್ಷಗಳು, PWBD, OBC, NCL ಅಭ್ಯರ್ಥಿಗಳಿಗೆ 13 ವರ್ಷ ಸಡಿಲಿಕೆ ಇದೆ. PWD ಅಭ್ಯರ್ಥಿಗಳು ಬಂದು 15 ವರ್ಷಗಳು, ಓಕೆನಾ? ಅರ್ಜಿ ಶುಲ್ಕ ಬಂದ್ಬಿಟ್ಟು ನಿಮಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ವೇತನ ಶ್ರೇಣಿ ಬಂದ್ಬಿಟ್ಟು ನೋಡಿ, ಆವಾಗಲೇ ನಾನು ಹೇಳ್ದಂಗೆ ನಿಮಗೆ ಸ್ಯಾಲ್ರಿ ಬಂದ್ಬಿಟ್ಟು ಇದರಲ್ಲಿ 72,000ದ ಇಂದ ಹಿಡಿದು, ಮಿನಿಮಮ್ ಸ್ಯಾಲ್ರಿ 72,000. ಸೊ ನಿಮಗೆ ಎಕ್ಸ್ಪೀರಿಯನ್ಸ್ 41 ವರ್ಷ, ಇದಕ್ಕೆ ಜಾಬ್ಗೆ ಕಾಲ್ಫರ್ ಮಾಡಿ 41 ವರ್ಷದವರೆಗೂ ಹಾಕ್ಬೋದು ಅಂತ ಇದ್ದರೆ ನೀವೇ ಅಲ್ಲಿಗೆ ತಿಳ್ಕೊಳ್ಳಿ. ಎಕ್ಸ್ಪೀರಿಯನ್ಸ್ ಇರೋರು, ಆಲ್ರೆಡಿ ವರ್ಕ್ ಮಾಡ್ತಾ ಇರೋರು ಕೂಡ ಅಪ್ಲೈ ಮಾಡ್ಬೋದು ಇದಕ್ಕೆ. ಸೊ ಅಂಥವರಿಗೆ 96,000ದವರೆಗೂ ಸ್ಯಾಲ್ರಿ ಸಿಗುತ್ತೆ. ಹಾಗೆ ಆಯ್ಕೆ ವಿಧಾನ ಬಂದ್ಬಿಟ್ಟು ಸ್ಕ್ರೀನಿಂಗು ಹಾಗೆ ವೈಯಕ್ತಿಕ ಸಂದರ್ಶನ ಮಾಡ್ತಾರೆ. ಹಾಗೆ ಅರ್ಜಿ ಸಲ್ಲಿಸುವ ವಿಧಾನ, ನೀವು http://engineersindia.comಗೆ ಭೇಟಿ ನೀಡಿ. ಸೊ ನಿಮಗೆ ಸಂಬಂಧಿಸಿದ EIL ವಿಭಾಗವನ್ನು ಆಯ್ಕೆ ಮಾಡ್ಕೊಳ್ಳಿ. ಹಾಗೆ ಅಸೋಸಿಯೇಟಿವ್ ಇಂಜಿನಿಯರ್ ಹುದ್ದೆ ಅಧಿಸೂಚನೆ ಓದಿ ಅರ್ಥ ಪರಿಶೀಲಿಸಿ.
ಅಂದರೆ ನೀವು ಇವಾಗ ನಾನು ಏನೇನು ಹೇಳಿದೆ ಅದು ಪ್ರತಿ ಕಂಪ್ಲೀಟ್ ಡೀಟೇಲ್ಸು ನಿಮಗೆ ಈ ವೆಬ್ಸೈಟಲ್ಲಿ ಸಿಗುತ್ತೆ. ಸೊ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಪ್ರತಿಯೊಂದು ಡೀಟೇಲ್ಸ್ನ ಚೆಕ್ ಮಾಡ್ಕೊಳ್ಳಿ. ಎಲ್ಲ ವಿವರಗಳನ್ನು ಸರಿಯಾಗಿ ಭರ್ತಿ ಮಾಡಿ. ಅರ್ಜಿ ಸಲ್ಲಿಸಲು ಸಬ್ಮಿಟ್ ಮಾಡಿದ ಅರ್ಜಿಯ ಪ್ರತಿಯನ್ನು ಪ್ರಿಂಟ್ ತೆಗೆದು ಇಟ್ಟುಕೊಳ್ಳಿ, ಓಕೆನಾ? ಸೊ ನಿಮಗೆ ಇಂಟರ್ವ್ಯೂಗೆ ಕರೆದಾಗ, ಇದು ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಗೆ ಹೇಳ್ತಾ ಇದ್ದೀನೋ ಅದೇ ಥರನೇ ಹೇಳ್ತಾ ಇದ್ದೀನಿ ಇವಾಗಲೂ. ಸೊ ನೀವು ಏನೇ ಒಂದು ಅಪ್ಲೈ ಮಾಡಿದ್ರು ಜಾಬ್ಗೆ ಅದರದ್ದು ಪ್ರಿಂಟೌಟ್ ಇಟ್ಕೊಳ್ಳಿ. ಯಾಕೆ ಅಂತಂದರೆ ನಿಮ್ಮನ್ನು ನೆಕ್ಸ್ಟ್ ರೌಂಡ್ಗೆ ಇಂಟರ್ವ್ಯೂಗೆ ಕರೆದಾಗ ನಿಮ್ಮದು ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ ಅದರಲ್ಲಿ, ID number. So ಅದನ್ನು ಹೇಳಿದ್ರೇ ಅದ್ರ ಪ್ರಕಾರ ನಿಮಗೆ ಕಾಲ್ ಅವರು ಕರೆಯೋದು, ಓಕೆನಾ? ಸೊ ನಿಮ್ಮ ನೇಮ್ ಎಲ್ಲ ಕೂಗೋದಿಲ್ಲ, ಆ ನಂಬರ್ ಪ್ರಕಾರ ಅವ್ರು ನಿಮ್ಮನ್ನು ಕೂಗ್ತಾರೆ, ಓಕೆನಾ? ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ, 96,000 ಸ್ಯಾಲ್ರಿ. ಹಾಗೆ ಇದು ಬಂದುಬಿಟ್ಟು Engineers India Private Limited, sorry, Engineers India ಲಿಮಿಟೆಡಲ್ಲಿ call for ಮಾಡ್ತಾ ಇರೋದು. ಇದು ಗೌರ್ಮೆಂಟ್ ಜಾಬು, ಇದು ಯಾವುದೇ ಪ್ರೈವೇಟ್ ಅಲ್ಲ. ಸೊ ಸೆಂಟ್ರಲ್ ಗೌರ್ಮೆಂಟ್ ಆಗಿರೋದ್ರಿಂದ ನಿಮಗೆ ಸ್ಯಾಲ್ರಿ ಜಾಸ್ತಿ ಸಿಗುತ್ತೆ. ಹಾಗೆಯೇ ಫೆಸಿಲಿಟೀಸ್ ಕೂಡ ತುಂಬ ಚೆನ್ನಾಗಿದೆ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you so much. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಶೇರು, ಒಂದು ಲೈಕ್, ಕಮೆಂಟ್ ಮಾಡಿ. Thank you so much.